ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವು ಒಟ್ಟ ಗೋವಿನ ಜೋಳ ಎಷ್ಟು ಎಕರೆ ಹಾಕಿದಿರಿ?
ಒಂದು ಎಕರೆ ಹಾಕಿದ್ದೇವೆ ರೀ.
ಒಂದು ಎಕರೆ.
ಹ್ಞೂ ರೀ.
ಒಟ್ಟು ಎಷ್ಟು ಎಕರೆ ನೀವು ಗೊಂಜಾಮ ಹಾಕೋದು?
ಹಾಂ, ಒಂದೂವರೆ ಎಕರೆ ಹಾಕ್ಯಾವ ರೀ. ಇಲ್ಲಿ ಒಂದು ಎಕರೆ ಐತಿ, ಅಲ್ಲಿ ಅರ್ಧ ಎಕರೆ ಇದೆ.
ಹಾಂ, ಒಟ್ಟ ಒಂದೂವರೆ ಎಕರೆ. ನೀವು ಮಾಡೋದೇ ಎಷ್ಟು ಎಕರೆ ಹೊಲ ರೀ?
ಒಂದೂವರೆ ಎರಡು ಎಕರೆ ರೀ.
ಎರಡು ಎಕರೆ ಮಾಡ್ತೀರಿ. ಮತ್ತು ಬೇರೆ ಏನು ಬೆಳೆ ಏನಾರು ಹಾಕಿದ್ರಾ?
ಚೆಂಡು ಹೂ ಹಚ್ಚಿದ್ದೇವೆ ರೀ ಒಂದು ಅರ್ಧ ಎಕರೆ.
ಹ್ಞೂ ರೀ.
ಹ್ಞೂ, ಉಳ್ಕಿದ್ದೆಲ್ಲ ಗೊಂಜಾಳ.
ನಿಮ್ದು ಒಟ್ಟು ಜಮೀನು ಎಷ್ಟು ರೀ?
ನಮ್ಮದು ಇರೋದು ಒಂದು ಎಕರೆ ರೀ.
ಹಾಂ ರೀ.
ಇದು ನಮ್ಮ ಅಣ್ಣಾರ್ದು ಇದೆ, ಲಾವಣಿ ಮಾಡ್ತೀವಿ.
ಲವಣಿ ಮಾಡ್ತೀರಾ? ಹ್ಞೂ. ಇದು ಗೋವಿನ ಜೋಳನ ಯಾವ ತಿಂಗಳದಾಗ ಬಿತ್ತೀರಿ ನೀವು?
ಜೂನ್ ತಿಂಗ್ಳದಾಗ ಹಾಕಿದ್ವಿ.
ಜೂನ್ ತಿಂಗಳದಾಗ ಹಾಕಿದ್ರಿ ರೀ.
ಜೂನ್ ತಿಂಗಳು. ಹ್ಞೂ.
ನೀವು ಗೋವಿನ ಜೋಳನ ಎಷ್ಟು ವರ್ಷದಿಂದ ಹಾಕ್ತಾಯಿದ್ರಿ?
ನಾವು ಭಾಳ ವರ್ಷ ಆತು ರೀ ಗೊಂಜಾಳ ಹಾಕಕ್ಕುಂತ.
ಹಾಂ,
ಇದನ್ನ ರಾಶಿ ಕಂಪ್ನಿ ಈ ವರ್ಷ ಹಾಕಿದ್ದೇನೆ ರೀ.
ಮೊದ್ಲು ಅದನ್ನ ಹಾಕ್ತಿದ್ರಿ?
ಮುಂಚೆ ಡಿ ಕೆ ಸಿ ಹಾಕ್ತಿದ್ದೀವಿ ರೀ ನಾವು.
ಹಾಂ ರೀ ಹಾಂ ರೀ.
ಹ್ಞೂ.
ಅದು ಹೆಂಗಿತ್ತು ರೀ?
ಅದು ಇಳುವರಿ ಚಲೋ ಬರೋದು ರೀ. ಅದು
ನೀವು ಇದನ್ನ ಹಾಕಿ ಹಾಕಾಕ ಏನು ಕಾರಣ ರೀ?
ಏ ಇದಕ್ಕೆ ರೀ, ಅದು ನಾವು ಬೇರೆ ಕಡೆ ಹೊಂಟಿದ್ದೀವಿ ರೀ, ಫಂಕ್ಷನ್ ನಡೆದಿತ್ತಲ್ಲಿ ನೋಡಿದೀವಿ ರೀ.
ಹಾಂ ರೀ.
ಅಲ್ಲಿ ಇಳುವರಿ ಎಲ್ಲ ಎಲ್ಲ ಚಲೋ ಆತು, ಚಲೋ ಬರ್ತೈತೆ ಅಂದರು.
ಹ್ಞೂ. ಹಾಂ ರೀ.
ಅಲ್ಲಿ ಕಂಪ್ನಿಯವರು ಫಂಕ್ಷನ್ ಇಟ್ಟಿದ್ರು.
ಹ್ಞೂ, ಎಲ್ಲಿ?
ಹಾಂ, ಕಲಾಪುರದಾಗ ರೀ.
ಕಲ್ಲಾಪುರದಾಗ ರೀ. ಅಂದ್ರೆ ಹಾವೇರಿ ತಾಕೈತಲ್ಲ ಅದನ್ನ?
ಹ್ಞೂ, ಒಂದು ಹಾಂ, ಹಾವೇರಿದಾಗ ಅಂತೇಳಿ.
ಹಾಂ
ಹಂಗಾಗಿ ಮತ್ತು ನಾವು ನೆಕ್ಸ್ಟ್ ರೈತರು ಹೋಗಿ ಭೇಟಿಯಾಗಿ ವಿಚಾರ ಮಾಡಿದ್ವಿ, ಚಲೋ ಬಂದತ್ರಿ ಅಂತ ಅಂದರು.
ಹಾಂ ರೀ. ಹ್ಞೂ.
ಹಂಗಾಗಿ ಈ ವರ್ಷ
ಅವ್ರು ಇಳುವರಿ ಚಲೋ ಎಷ್ಟು ಕ್ವಿಂಟಲ್ ಮಟ್ಟ ಬಂತಂದ್ರೆ ಅವ್ರದ್ದು?
ಮೂವತ್ತ್ನಾಲ್ಕು ಮೂವತ್ತೈದು ಕ್ವಿಂಟಲ್ ಬಂದೈತೆ ಅಂದ್ರು ಅಲ್ಲಿ ಮಟ್ಟ. ಹ್ಞೂ ಹ್ಞೂ ರೀ.
ಹೌ ಹೌದನ್ರಿ ರೀ. ಬಟ್ ಅವ್ರು ಚಲೋ ಬಂತಂದಕ್ಕೆ ನೀವು ಹಾಕಿರಿ.
ಹೌದು ಹೌದು ಹೌದು.
ಹ್ಞೂ ಹ್ಞೂ.
ನಮ್ಮದು ಚಲೋ ಐತ್ರಿ ತೆನೆ ಎಲ್ಲ ಪ ಹಾಂ ಹಾಂ, ತೆನೆ ಚಲೋ ಇದೆ ರೀ.
ಏ ನಿಮ್ದಾದ್ರೆ ಅಡ್ಡಿ ಇಲ್ವಲ್ರಿ, ಹೌದು ಮಸ್ತ್ ಐತಿ ತೇನಿ. ಹ್ಞೂ ಹ್ಞೂ. ನಾನು ಅದ್ರ ಸಂಬಂಧ ನೋಡಿ ಬಂದಿದ್ರಿ.
ಹಾಂ,
ಇದನ್ನು ಚೆನ್ನಾಗೈತಿ ವೆರೈಟಿ.
ಹ್ಞೂ ರೀ.
ಒಂದು ಏನ್ರಿ ತೆನಿ ಸುತ್ತ ನೋಡೋಣನ್ರಿ ಇದನ್ನ?
ಹಾಂ, ನೋಡಿರಿ ಎಲ್ಲ.
ಆಗ ಏನೇನು ಗೊಬ್ಬರ ಹಾಕಿ ಬಿತ್ತಿದ್ರಿ ಇದಕ್ಕೆ?
ಹ್ಞೂ ರೀ. ಎರಡು ಚೀಲ ಡಿ ಎ ಪಿ ಹಾಕಿದ್ದೇವೆ ರೀ ತಳದಾಗ.
ಹಾಂ ರೀ ಹಾಂ ರೀ
ಮತ್ತು ಇಪ್ಪತ್ತು ದಿವಸ ಆಗಿಂದ ಒಂದು ಚೀಲ ಡಿ ಎ ಪಿ, ಒಂದು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಸು.
ಹಾಂ ರೀ. ಹಾಂ, ಎರಡನೇ ಟೈಮ್ ಹಾಕ್ಬೇಕಂದ್ರೆ.
ಹಾಂ,
ಹಾಂ ಹಾಂ. ಮತ್ತು ಮೂರನೇ ಟೈಮ್ ಏನಾದ್ರು ಹಾಕಿದ್ರಾ?
ಮೂರನೇ ಟೈಮ್ ಲಾಸ್ಟ್ ವಡಿಗೆ ಆಗೋ ಮುಂದೆ ಯೂರಿಯಾ ಗೊಬ್ಬರ ಹಾಕಿದ್ದೇವೆ ರೀ.
ಹೊಡಿ ಹಾಯ್ಬೇಕ್ರಿ.
ನೋಡಿ ಯಾವ್ಕಾರ.
ಬರೀ ಇವರೇ ಅಷ್ಟೇ ಹೋಗಿದ್ರಾ?
ಹಾಂ, ಯೂರಿಯಾ ಅಷ್ಟು ಹಾಕಿದ್ದು.
ಹೊಡಿ ಹಾಕ್ರಿ, ಇವರೇ ಅಷ್ಟು ಹೋಗ್ಬೋದಲ್ರಿ. ಸ್ವಲ್ಪ ಮೈಕ್ರೋನ್ಯೂಟ್ರೆಂಟ್ ಅಂತ ಕೊಡ್ಬೇಕು ರೀ, ಆಮೇಲೆ ಪೊಟ್ಯಾಶ್ ಕೊಡ್ಬೇಕು ನೀವು.
ಪೊಟ್ಯಾಸ ನಮ್ಮ ಮಧ್ಯದಲ್ಲಿ ಕೊಟ್ಟಿತ್ತಲ್ಲ ರೀ. ಹ್ಞೂ ರೀ.
ಕೊಟ್ಟಿದ್ರೆ ಮತ್ತು ಟಾನಿಕ್ ಗೊಬ್ಬರ ಏನು ಹಾಕಿಲ್ಲ ರೀ?
ಟಾನಿಕೂ ಹಾಕೈತಲ್ಲ ರೀ.
ಈ ಸಟ್ರೈಟು ಕೀರ್ತಿ ಅಂತ ಬರುತ್ತಾ?
ಸಟ್ರೈಟ್ ಸಟ್ರೈಟ್ ಹಾಕೈತಲ್ಲ ರೀ.
ಹಾಂ, ಕೀರ್ತಿ ಅಂತ ಬರುತ್ತಾ? ಅಂದ್ರೆ ಅದೇ ರೀ, ಎರಡು ಒಂದೇ ರೀ ಅವು.
ಹಾಂ, ಕೀರ್ತಿ ಅದನ್ನ ಏನು ಹಾಕಿಲ್ಲ ರೀ. ಹಾಂ ಹಾಂ, ಸಟ್ರೈಟ್.
ಹ್ಞೂ. ಅಂದ್ರೆ ಕ್ಯಾಲ್ಸಿಯಮ್ ಮ್ಯಾಗ್ನೀಸಿಯಮ್ ಸ್ವಲ್ಪ ಇರುತ್ತೆ ಅದ್ರೊಳಗೆ, ಅದನ್ನ ಹಾಕ್ಬೇಕು ರೀ.
ಹ್ಞೂ ರೀ. ಹೌದು. ಹಾಕಿ.
ಅದನ್ನ ಹಾಕಿದ್ರೆ ಏನಾಗತ್ತಂದ್ರೆ ಆ ರೈತರಿಗೆ ಸ್ವಲ್ಪ ಇಳುವರಿ ಜಾಸ್ತಿ ಆಗ್ತೈತಿ.
ಹ್ಞೂ ರೀ. ಹೌದು. ಏ ಹಾಕಿದ್ದೇವೆ ರೀ ನಾವು.
ಹ್ಞೂ.
ಹಾಂ,
ನೀವು ಎಲ್ರಿ ಎಲ್ಲ ಬೀಜ ತರೋದು ಗೊಂಜಾಳ ಬೀಜನ
ನಾವು ಇಲ್ಲಿ ತುಂಗಭದ್ರ ಅಂತೇಳಿ ತೊಗೊಂಬರ್ತೀವಿ ರೀ.
ಎಲ್ರಿ ಅದು?
ಹಾವೇರಿಯಾಗ ರೀ.
ಹಾವೇರಿ ರೀ.
ಹ್ಞೂ.
ಎಷ್ಟು ಕೆ ಜಿ ಒಂದು ಎಕರೆಗೆ ಎಷ್ಟು ಕೆ ಜಿ ಹೋಗ್ತಾವೆ ರೀ?
ನಾವು ಎರಡು ಪ್ಯಾಕೆಟ್ ಬಿತ್ತಿದ್ದೇವೆ ನೋಡಿರಿ ಅದಕ್ಕೆ.
ಒಂದು ಎಕರೆಗೆ ಎರಡು ಪ್ಯಾಕೆಟು.
ಹ್ಞೂ ರೀ.
ಒಂದು ಪ್ಯಾಕೆಟ್ ಎಷ್ಟು ಕೆ ಜಿ ಬರ್ತಾವೆ ರೀ?
ಹ್ಞೂ, ನಾಲ್ಕು ಕೆ ಜಿ ರೀ.
ನಾಲ್ಕು ಕೆ ಜಿ ರೀ.
ಹ್ಞೂ ಹ್ಞೂ ರೀ.
ಎಲ್ಲ ಹಾಕ್ತೇನೆ ಅಂದ್ರೆ ಸಮರ ಇದು ಗೊಬ್ಬರ ಏನಂದ್ರೆ ನೀವು ಯೂರಿಯಾ ಡಿ ಎ ಪೊಟ್ಯಾಶ್ ಇಷ್ಟ ಹಾಕ್ತೀರಿ.
ಹ್ಞೂ ರೀ.
ಆಮೇಲೆ ಏನೋ ಒಂದು ಸಟ್ರೇಟ್ ಹಾಕಿನಂದ್ರಿ, ಅದು ಸಟ್ರೇಟ್ ಅದು ಚಲೋನೇ ಗೊಬ್ಬರ ರೀ, ಅದನ್ನ ಹಾಕಿದ್ರೆ ಒಳ್ಳೇದು.
ಸೆಟ್ರೇಟ್ ಹಾಕ್ಯಾನ ಚಲೋ ಅದಾವೆ ರೀ. ಹ್ಞೂ ರೀ.
ಆಮೇಲೆ ಏನಂದ್ರೆ ನೀವು ಟಾನಿಕ್ ಗೊಬ್ಬರ ಬರ್ತಾವೆ, ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಬರ್ತಾವ್ರಿ.
ಹ್ಞೂ ರೀ.
ಅಂದ್ರೆ ಜಿಂಕು, ಬೊರಾನು, ಕ್ಯಾಲ್ಸಿಯಮ್, ಮ್ಯಾಗ್ನೀಸಿಯಮ್, ಸಲ್ಫರ್ ಒಂದು ಹನ್ನೆರಡು ಥರದ ಪೋಷಕಾಂಶ ಬರ್ತಾವ್ರಿ.
ಹ್ಞೂ ಹ್ಞೂ ರೀ.
ನೀವು ಅವನ ಸ್ವಲ್ಪ ಹಾಕ್ಬೇಕು ರೀ.
ಹಾಕೋಣಂತು ನಮಗೂ ಇದು ಗೊತ್ತು, ಮಾಹಿತಿ ಗೊತ್ತಿದ್ದಿಲ್ಲ.
ಹಾಂ ಹಾಂ ರೀ.
ನಾವು ನಾವು ವರ್ಷ ಅಂದ್ರೆ potash, ಯೂರಿಯಾ, ಡಿ ಎ ಪಿ ಎಲ್ಲ ಹತ್ತು ಇಪ್ಪತ್ತಾರು.
ಹಾಂ ಹ್ಞೂ ರೀ. ಅಂದ್ರೆ ನಿಮ್ಮ ಸಗಣಿ ಗೊಬ್ಬರ ಏನಾದ್ರು ಐತಾ ಮನೆಯಲ್ಲಿ?
ಆಯ್ತು ಆಯ್ತು ಆಯ್ತು.
ಸಗಣಿ ಗೊಬ್ಬರ ಕಡಿತೀರಿ?
ಸಗಣಿ ಗೊಬ್ಬರ ಹಾಕ್ತೇವೆ.
ಎಷ್ಟು ಅದಾವ ರೀ ಆಕಳ ಮನೆಯಲ್ಲಿ?
ನಮ್ಮಲ್ಲಿ ಎರಡು ಅದಾವೆ ರೀ.
ಎರಡು ಆಕಳ ಅದಾವ ರೀ.
ಹ್ಞೂ, ಎತ್ತೇನಿಲ್ಲ ರೀ.
ಎತ್ತದಾವ?
ಹಾಂ, ಅದನ್ನ ಕಡಿಮೆ ಇರೋಕೆ ಇದು ಮಾಡ್ತಾವೆ ರೀ.
ಬಟ್ ಅದ್ರ ಸಗಣಿ ಗೊಬ್ಬರ ಐತಿ, ಅದನ್ನ ಕಡ್ಕಂತ ಸ್ವಲ್ಪ ಹೊಲ ಕಮ್ಮಿ ಇರೋದಕ್ಕೆ ಹಾಂ ಅದನ್ನ ಅಷ್ಟು ಮಾಡ್ಕೊಂಡು ಹೋಗ್ತೀರಿ.
ಹಾಂ, ಹ್ಞೂ ರೀ.
ಸಗಣಿ ಗೊಬ್ಬರ ಇದ್ರೆ ಅಡ್ಡಿ ಇಲ್ಲರಿ, ಅದರಲ್ಲೇ ಎಲ್ಲ ಥರದ ಪೋಷಕಾಂಶಗಳು ಇರ್ತೈತಿ.
ಹ್ಞೂ ರೀ. ಹಾಂ, ಹಾಗಾಗಿ ನಾವು ಟಾನಿಕ್ ಗೊಬ್ಬರ ಒಟ್ಟು ಕಡಿಮೆ ರೀ.
ಕಡಿಮೆ ಹಾಕ್ತೀರಿ.
ಹ್ಞೂ ರೀ.
ಹಾಂ ಹಾಂ.
ಹ್ಞೂ.
ಇದಕ್ಕೆ ಔಷಧಿನ ಯಾವ ಸಿಂಪಡಣೆ ಮಾಡಿರಿ ನೀವು?
ಒಂದು ಇಪ್ಪತ್ತು ದಿವಸ ಆಗಿಂದ ಮಾಡಿದ್ವಿ.
ಬಿತ್ತಿಂದ ಇಪ್ಪತ್ತು ದಿವಸ ಆಗಿಂದ.
ಇಪ್ಪತ್ತು ದಿವಸ ಆಗಿಂದ ಮಾಡಿ.
ಹಾಂ ಹಾಂ ರೀ.
ಹ್ಞೂ ರೀ.
ಯಾವ್ದು ಯಾವನ್ನ ಸ್ಪ್ರೇ ಮಾಡಿದಿರಿ?
ಇದು ಅದು ಬೆಂಜ ಸೂಪರ್ ರೀ.
ಬೆಂಜಬೇಟ್. ಹಾಂ ರೀ.
ಹಾಂ,
ಹ್ಞೂ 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 ಅದನ್ನ ಎಷ್ಟು ಹೊಡೆದು ಎಷ್ಟು ಸಲ ಸ್ಪ್ರೇ ಮಾಡಿದಿರಿ?
ನಾವು ಈ ಈ ವರ್ಷ ಅಂತೂ ಒಂದೇ ಸಲ ಹೊಡ್ದೇವೆ ರೀ.
ಒಂದಸ್ತನ. ವರ್ಷ ಎಷ್ಟು ಸಲ ಸ್ಪ್ರೇ ಮಾಡ್ತಿದ್ರಿ?
ಹೌದು. ಏ ವರ್ಷ ಒಂದು ಮೂರು ನಾಲ್ಕು ಸಲ ಮಾಡ್ತಿದ್ದೇವೆ ರೀ.
ಯಾವ ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಏನು ಡಿಫ್ರೆನ್ಸ್ ಆಯ್ತು ರೀ ನಿಮ್ಗೆ?
ಏನೈತಂದ್ರೆ ಆದರೂ ಈ ವರ್ಷ ಹುಳ ಕಾಟ ಕಡಿಮೆ ರೀ.
ಹುಳ ಕಾಟ್ ಕಮ್ಮಿ ಐತಿ.
ಹ್ಞೂ ರೀ.
ಎಲ್ಲ ಕಡೆನೂ ಬೇರೆ ಬೇರೆ ಕಡೆ ಎರಡು ಸತ ಮೂರು ಸತ ಔಷಧಿ ಎಲ್ಲ ಸ್ಪ್ರೇ ಮಾಡ್ತಾರಲ್ರಿ.
ಇಲ್ಲ ರೀ, ಇದು ಒಟ್ಟು ವೆರೈಟಿ ಚಲೋ ಐತಂತೆ ರೀ ಇದು.
ಹಾಂ ರೀ.
ನಮ್ಮ ಉಕ್ಕಿ ಕಡೆ ಎಲ್ಲರೂ ಒಂದು ಎರಡು ಸಲ ಮೂರು ಸಲ ಹೊಡೆದಿದ್ದಾರೆ ರೀ.
ಹ್ಞೂ ರೀ.
ನಮ್ಮ ಅಂತೂ ಈಗ ನಮ್ಮಲ್ಲಿನೂ ಮಂದಿ ಹಾಕ್ಯಾರ ರೀ.
ಹಾಂ ರೀ.
ಹಾಕಿದ್ರು ನಾವು ಒಂದೇ ಸಲ ಸಿಂಪಡಣೆ ಮಾಡಿದ್ದೇವೆ ರೀ.
ನಿಮ್ಮಲ್ಲಿ ಭಾಳ ಮಂದಿ ಹಾಕಿದಾರೆ ಇದು ರಾಶಿ ಇದು
ಹಾಕ್ಯಾರ ರೀ, ಒಂದು ಒಂದು ಎಂಟು ಹತ್ತು ಮಂದಿ ಹಾಕ್ಯಾರ ರೀ.
ಹಾಕ್ಯಾರ?
ಹ್ಞೂ ರೀ.
ಹಾಂ ಹಾಂ. ಒಟ್ಟು ಚಲೋ ಐತೆ, ಅವ್ರದ್ದು ಎಲ್ಲ ಚೆನ್ನಾಗೈತ್ರಿ?
ಏ ಅವರು ಚೆನ್ನಾಗಿದಾವೆ ರೀ ಅವು.
ಹೌದ್ರಾ?
ಹ್ಞೂ ರೀ.
ಹಂಗಂದ್ರೆ ನೀವು ಔಷಧಿನ ಒಂದೇ ಸಲ ಸಿಂಪಡಣೆ ಮಾಡಿದಿರಿ.
ಹೌದು ಹೌದು ಹೌದು, ಒಂದೇ ಸಲ.
ಇದು ಹೈಟ್ ಏನು ಭಾಳ ಹೋಗೋದಿಲ್ಲ ರೀ ಸುಮಾರು ಇದು?
ಹೈ ಹೈಟ್ ಏನು ಭಾಳ ಹೋಗಲ್ಲ ರೀ ಅದು.
ಹೌದ್ರಾ?
ಹಾಂ, ಬ ಮೀಡಿಯಮ್ ಸೈಜ್ ರೀ.
ಒಂದು ಆರರಿಂದ ಆರೂವರೆ ಫುಟ್ ಅಷ್ಟೇ ಹೈಟ್ ಆಗುತ್ತೆ ರೀ.
ಹ್ಞೂ ರೀ, ಅಷ್ಟು.
ಎಲ್ಲ ಕಡೆನೂ ಭಾರಿ ಚೆನ್ನಾಗೈತೆ ಬಿಡ್ರಿ.
ಹಾಂ ಹಾಂ, ಹೌದು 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 ಹೌದು
ಒಂದೇ ಹೈಟ್ ಐತಿ. ಹಾಂ ಹಾಂ, ಒಂದೇ ಹೈಟ್ ಅದು ಎಲ್ಲ ಕಡೆನೂ ಒಂದೇ ಥರನೇ ಐತೆ ಬಿಡ್ರಿ.
ರೀ, ಹಂಗೆ.
ನಾವು ಎಲ್ಲ ನೋಡಿದ್ವಲ್ಲ.
ಹ್ಞೂ ರೀ. ಹೌದು ರೀ.
ಇಲ್ಲೇನೋ ಬೋರ್ಡ್ ಕಟ್ಟಿದಾರಲ್ರಿ?
ಅವರು ಕಂಪ್ನಿಯವ್ರು ಬಂದಿದ್ರು ರೀ. ಅವರು ಬಂದು ಇದನ್ನೆಲ್ಲ ಇದನ್ನು ಮಾಡಿ ಕಟ್ಟಿ ಹೋಗಿದ್ದಾರೆ, ಚೆನ್ನಾಗಿದೆ ಅಂತಂದು.
ಹಾಂ ರೀ. ಕಟ್ಟಿ ಹೋಗಿದಾರೆ.
ಹ್ಞೂ ರೀ.
ಹಾಂ ಹಾಂ ಹಾಂ. ಇನ್ನು ಯಾವಾಗ ಕಟ್ಟಿದಾರೆ? ಇವತ್ತು ಕಟ್ಟಿದಾರ ಅಥವಾ ನಿನ್ನ ಕಟ್ಟಿದಾರೆ ರೀ?
ಹಾಂ, ಬೆಳಗ್ಗೆ ಬಂದಿದ್ರು ರೀ.
ಬೆಳಗ್ಗೆ ಬಂದಿರಿ.
ಬಂದು ಕಂಪ್ನಿಯವ್ರು ಬಂದು ಒಂದಿಷ್ಟು ಮಂದಿ ಬಂದು ನೋಡ್ಕೊಂಡು ಕಟ್ಟಿ ಹೋಗಿದ್ದಾರೆ.
ಹಾಂ ರೀ. ಮೂವತ್ತ್ನಾಲ್ಕು ಹದಿನಾಲ್ಕು.
ಹದಿನಾಲ್ಕು, ಹಾಂ, ಇದು ಕಂಪ್ನಿಯವ್ರು.
ಹ್ಞೂ. ಇದನ್ನ ನೀವು ಹೋದ ವರ್ಷ ನೋಡಿದ ನೋಡಿದ್ರಿಂದ ಹಾಕಕ್ಕೆ ಹಾಕ್ತಾ ಇದ್ದೇನೆಂದ್ರಿ.
ಹೌದು ಹೌದು ರೀ.
ಫಸ್ಟು ಭೂಮಿನ ಹದ ಮಾಡ್ಕೊಂಡು ಹೆಂಗ್ರಿ? ಯಾವ ಟೈಮ್ ನೀವು ಹೊಲ ಹೊಡ್ಸೋದು ಇದು ಮಾಡೋದು?
ಏ ಮಳೆ ಬಿದ್ದಿನ ಸರ, ಆಮೇಲೆ ಇಲ್ಲ ಅಂದ್ರೆ ಮಳೆ ದೌಡಾಗಲಿಲ್ಲ ಅಂದ್ರೆ ನೀರು ಐತ್ರಿ.
ಹ್ಞೂ. ಹಾಂ ರೀ.
ನೀ ಹೊಲ ಬಿಟ್ಟು ಇದನ್ನು ನೀರು ಹಾಸಿಕೊಂಡು
ಹಾಂ,
ದೊಡ್ಡ ಅಂಟಿ ದೊಡ್ಡ ಮಾಡ್ತೇವೆ ರೀ.
ದೊಡ್ಡ ರಂಟೆ ಹೊಡ್ಕೊಂಡು ಇದು ಮಾಡ್ತೀರಿ. ಮತ್ತು ಇದು ಎಡೆಗುಂಡಿ ಏನಾದ್ರು ಹೊಡೆದಿರ ಅದಕ್ಕೆ?
ಏ ಹೊಡೆದೇವೆ ರೀ.
ಹಾಂ ಹ್ಞೂ ರೀ.
ಹಾಂ, ಮತ್ತು ಎಡೆ ಕುಂಟೆ ಹೊಡ್ಯಾಕ ಬೇಕು ರೀ ಇದು ಬಿತ್ತಿಂದು.
ಎಷ್ಟು ಸಲ ಹೊಡೆದಿರಿ ಎಡೆಗುಂಡಿನ?
ಒಂದು ಮೂರು ಸಲ ಹೊಡೆದೇವೆ ರೀ.
ಮೂರು ಸಲ ಎಡೆಗುಂಡಿ ಹೊಡೆದಿರಿ.
ಹ್ಞೂ ರೀ.
ಅಂದ್ರೆ ಒಂದು ಎಕರೆ ಖರ್ಚು ಎಷ್ಟು ಬರುತ್ತೆ ರೀ ಸ್ವಾಮಿಗಳದು?
ಖರ್ಚು ರೀ ಒಂದು
ಹ್ಞೂ.
ಬಿತ್ತೋದ್ರಿಂದ ಹಿಡಿದು ಎಲ್ಲ ಮುಗಿಸೋಲ್ಲಿ ಮಟ ಅಂದ್ರೆ ಕಟಾವು ಮಾಡಲ್ಲಿ ಮಟ
ಒಂದು ಹದಿನೈದು ಸಾವಿರ ರೂಪಾಯಿ ಬರ್ತೈತೆ ರೀ.
ಒಂದು ಎಕರೆಗೆ ಹದಿನೈದು ಸಾವಿರ ಬರುತ್ತಾ?
ಬರು
ಇವಾಗ ಇದು ಎಷ್ಟು ಕ್ವಿಂಟಲ್ ಇಳುವರಿ ಬರ್ಬೋದು ರೀ ಸಂಬಳ?
ಇದು ಒಂದು ಮೂವತ್ತರಿಂದ ಮೂವತ್ತೈದು ಬರ್ಬೋದು ಅನ್ನೋದು ಐತ್ರಿ,
ಆಯ್ತಾ, ಬರ್ತೈತೆ ಬರ್ತೈತೆ ಅಷ್ಟೇ.
ಬರ್ಬೋದು ಅನ್ನೋದು ಐತ್ರಿ.
ಅಂದ್ರೆ ಹೋದ ವರ್ಷ ನೋಡೇವಿ ಅಂದ್ರಲ್ಲ ಮತ್ತೆ ನೀವು.
ಹೋದ ವರ್ಷ ಕ ಅವು ಇಪ್ಪತ್ತರ ಬಂದಿದ್ದೆವು ರೀ.
ಹ್ಞೂ ನಿಮ್ಮ ನೀವು
ಅವ್ರು ಅವ್ರದ್ದು ಆತು ರೀ, ನಮ್ದು ಆತು.
ಹ್ಞೂ ಹಾಂ ರೀ, ಇಪ್ಪತ್ತು ಕ್ವಿಂಟಲ್ ಮಟ ಅಂದ್ರೆ ನೀವು ಹೋದ ವರ್ಷ ಅವ್ರು ಚೆನ್ನಾಗಿ ಬಂದಿದ್ದಕ್ಕೆ ನೀವು ಇದನ್ನ ಹಾಕಿರಿ.
ನಾವು ಹೋದ ವರ್ಷ ಹಾಕಿದ್ವಲ್ಲ, ಇಪ್ಪತ್ತು ಕ್ವಿಂಟಾಲ್ ಮಟ್ಟ ಬಂದಿದ್ದೆವು ರೀ. ಹ್ಞೂ ನಾವು ಇದನ್ನ ಹಾಕಿದ್ದೇವೆ.
ಅವ್ರದ್ದು ಎಷ್ಟು ಮೂವತ್ನಾಲ್ಕು ಮೂವತ್ತೈದು ಕ್ವಿಂಟಲ್ ಅಂತಂದ್ರಲ್ಲ,
ಮೂ ಹಾಂ ಮೂವತ್ತ್ನಾಲ್ಕರಿಂದ ಮೂವತ್ತೈದು ಕ್ವಿಂಟಾಲ್ ಬಂದೈತೆ ಅಂದ್ರೆ ಅವರು.
ನಿಮ್ಗೆ ಎಷ್ಟು ಬಂದ್ರೆ ಬೇಸ್ರಿ ಇಲ್ಲ ಚೆನ್ನಾಗತ್ತೆ ನಿಮಗೆ ಲಾಭ ಆಗುತ್ತಾ?
ನಮಗೆ ಬರ್ಬೋದು ಮೂವತ್ತು ಕ್ವಿಂಟಾಲ್ ಮಟ್ಟ ಬರ್ಬೋದು ಅನ್ನೋದು ಐತಿ, ಲಾಭ ಆಗುತ್ತೆ ರೀ.
ಮೂವತ್ತು ಕ್ವಿಂಟಲ್ ಮಟ್ಟ ಬಂದ್ರೆ ಲಾಭ ಆಗುತ್ತಾ?
ಹ್ಞೂ
ಹಾಂ, ಈಗ ಕಟಾವು ಮಾಡೋದು ಹೆಂಗೆ? ನೀವು ಮಿಷನ್ ಇದೆ ಕಟಾವು ಮಾಡ್ತೀರಾ ಅಥವಾ ಮುರಿಸ್ತೀರಾ ಎತ್ತ ರೈತರು ಕರ್ಕೊಂಬಂದು?
ಇಲ್ಲ ಇಲ್ಲ ಇಲ್ಲ, ನಾವೇ ಮುರಿತೇವೆ ರೀ.
ನೀವು ಮುರಿತೀರಾ? ಹಾಂ, ಸ್ವಲ್ಪ ಹೊಲ ಒಂದೇ ಎಕರೆ ಒಂದೂವರೆ ಎಕರೆ ಅಷ್ಟೇ ಐತಲ್ಲ?
ಒಂದು ಎಕರೆ ಐತಲ್ಲ ರೀ, ಭಾಳ ಇಲ್ಲ.
ಹಾಂ ರೀ,
ನಾವೇ ಒಂದು ಎರಡು ಆಳು ಕರ್ಕೊಂಡು ಮುರಿ.
ಹಾಂ ರೀ, ಹೌದ್ರಾ?
ಹ್ಞೂ
ಹಂಗೆ ಈಗ ಒಂದು ಏನರ ತೆನಿ ಸುಲ್ ನೋಡೋಣ ಸ್ವಾಮಿಗಳ.
ಹಾಂ ನೋಡಿ ಚೆನ್ನಾಗಿ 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 ಹ್ಞೂ ರೀ, ಹಿಂಗಿದೆ.
ಸ್ವಾಮಿಗಳ ತೆನಿ ಎಲ್ಲ ಭಾರಿ ಕಟ್ಟೈತಿ. ತಿಂಡಿ ಕಡಿದ್ರಲ್ರಿ ಸ್ವಾಮಿ, ಹಂಗಂದ್ರೆ ತೆನಿ ಎಲ್ಲ ಭಾರಿ ಚೆನ್ನಾಗಿ ಕಟ್ಟೈತ್ರಿ ಇಲ್ಲಿ.
ಚೆನ್ನಾಗಿದ್ದೈತೆ ಭಾಳ.
ಅಲ್ಲ ಒಟ್ಟ ತೆನಿ ಚೆನ್ನಾಗೈತ್ರಿ.
ಏ ದನಿ ಚೆನ್ನಾಗೈತೆ ರೀ.
ಹಾಂ ಹಾಂ ಹಾಂ, ಆ ಕಡೆ ಅದೇನು ಚಂಡಿ ಹೊಡೆದಿಲ್ಲ ನೀವು, ಇದು ಚಂಡಿ ಹೊಡೆದ್ ಮಾತ್ರ ಭಾರಿ ತೆನಿ ಕಾಣತ್ತೆ ನಿಮ್ಗೆ.
ಹ್ಞೂ ಹೌದು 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 ರೀ.
ಹಾಂ.
ಹಾಂ ನೋಡಿರಿ.